ಗುಂಡಿಮಯ ಕೆಸರುಮಯ ರಸ್ತೆಯಿಂದ ರೋಸಿ ಹೋದಂತಹ ಜನರು ಇವತ್ತು ಪ್ರತಿಭಟನೆಯ ಹಾದಿಯನ್ನು ಹಿಡಿದಿದ್ದಾರೆ. ನಿಮ್ಗೆ ಈ ಜನರ ಸಿಟ್ಟಿಗೆ ಕಾರಣ ಆಗಿರುವಂತಹ ರಸ್ತೆ ಹೇಗಿದೆ ಅನ್ನೋದನ್ನ ಮೊದಲಿಗೆ ತೋರಿಸ್ತಾ ಹೋಗ್ತೇನೆ. ಇದು ಮಾರತಹಳ್ಳಿ ಸಮೀಪದ ವಾಗ್ದೇವಿ. ಪ್ರತಿಭಟನೆ ಈ ಜಾಗಕ್ಕೆ ಹೊಸದಲ್ಲ, ಯಾಕಂದ್ರೆ ಹಲವು ರೀತಿಯ ಪ್ರತಿಭಟನೆ ಮಾಡಿದ್ರಿ, ಈಗಾಗಲೇ ಸಿಎಂಗೂ ಕೂಡ ಪತ್ರ ಬರೆದಿದ್ರಿ. ಈ ಒಂದು ಇಲ್ಲಿ ನಿಮ್ಗೆ ಈ ಎಕ್ಸಾಕ್ಟ್ ಈ ಒಂದು ರಸ್ತೆಯಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ?
ಇಲ್ಲಿ ರಸ್ತೆ ಹೇಗೆ ಅಂದ್ರೆ, ಇದು ನಮ್ಗೆ ಔಟರ್ ರಿಂಗ್ ರೋಡ್ ರೀಚ್ ಆಗ್ಲಿಕ್ಕೆ 2-3 ರಸ್ತೆ ಇರೋದು. ಇದೊಂದು ಮೇನ್ ಇನ್ನೊಂದು ಅಂದ್ರೆ ಇಲ್ಲೇ ಸ್ಕೂಲ್ ಇದೆ, ಮಕ್ಕಳೆಲ್ಲ ಇದ್ರಲ್ಲೇ ಬರೋದು. ಇಲ್ಲಿ ಗುಂಡಿ ಹೇಗೆ ಹೇಳಿದ್ರೆ ತುಂಬಾ ದೊಡ್ಡದು. ಮತ್ತೆ ಇದನ್ನ ಕೇಳಿದ್ರೆ ಮಾಡಿ ಅಂದ್ರೆ ಇದು ರೋಡೇ ಅಲ್ಲ ಹೇಳ್ತಾರೆ ಎಲ್ಲ ಅಫಿಷಿಯಲ್ಸ್. ಅದಕ್ಕೆ ನಾವು ನಮ್ಮ MLA ma'am ನ ಇನ್ವೈಟ್ ಮಾಡ್ತಾ ಇದೀವಿ. ಅವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇಲ್ಲೊಂದು ಕ್ರೇಟರ್ ತರ ಆಗಿದೆ, ಅದನ್ನ ನೋಡಿ ಟೂರಿಸಂ ಸ್ಪಾಟ್ ಮಾಡಿ ದುಡ್ಡು ಅರ್ನ್ ಮಾಡಿ ಇದ್ರಿಂದ ಅದನ್ನೇ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನಾವು DCMಗೂ ಹೇಳ್ತೀವಿ, ನಿಮ್ಗೂ ಇದು ಒಂದು ಐಡಿಯಾ ಇದು ನಾವು ಕೊಡ್ತಾ ಇರೋದು. ನೋಡಿ, ಇಲ್ಲೊಂದು ಮೂನ್ ಕ್ರೇಟರ್ ಇದೆ. ಈ ಮೂನ್ ಕ್ರೇಟರ್ ಮತ್ತೆ ಇಲ್ಲಿದು ಎರಡು ಸೇಮ್ ಸೇಮ್, ನೀವ್ ಏನ್ ಡಿಫ್ರೆನ್ಸ್ ಇಲ್ಲ. ನೀವು ಮೂನಿಗೆ ಹೋಗೋದೇ ಬೇಡ, ನೀವು ಮೂನ್ ವ್ಯೂ ಅಂತ ಇಲ್ಲೇ ಹಾಕ್ಬಿಡಿ. ಅದನ್ನೇ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು. ನೀವು ಇಲ್ಲಿ ಫಿಕ್ಸ್ ಮಾಡೋದೆಲ್ಲ ಬೇಡ, ಬಟ್ ಇಲ್ಲಿಂದ ದುಡ್ಡು ಅರ್ನ್ ಮಾಡ್ಬಿಡಿ ನೀವು.
ಸರ್, ಈಗ ಮೊನ್ನೆ CM DCM ಪತ್ರ ಕೂಡ ಬರೆದಿದೆ, ತೆರಿಗೆ ಕಟ್ಟೋ ತನಕ, ಅಂದ್ರೆ ರೋಡ್ ಸರಿ ಮಾಡೋ ತನಕ ತೆರಿಗೆ ಕಟ್ಟಲ್ಲ ಅಂತ. ಈ ಪ್ರತಿ ಸರಿ ಈ ರೀತಿ ಹೋರಾಟ ಆಗ್ತಾ ಇದೆ, ಪ್ರತಿಭಟನೆ ಆಗ್ತಾ ಇದೆ, ಇದುವರೆಗೂ ಕೂಡ ನಿಮ್ಗೆ ಶಾಶ್ವತ ಪರಿಹಾರ ಸಿಗ್ತಾ ಇಲ್ಲ, ಯಾಕೆ ಅಂತ?
ಇದು <clears throat> ಮೇನ್ ಪ್ರಾಬ್ಲಮ್, ಸಮಸ್ಯೆ ಇದೆ, ಎಲ್ಲರಿಗೂ ಗೊತ್ತು. CM ಇಂದ ನಮ್ಮ ಲೋಕಲ್ MLA ವರ್ಗೂ ಗೊತ್ತು. ಇಲ್ಲಿ ಪಕ್ಕದಲ್ಲಿ 5-5 ಫ್ಲೋರ್, 6-6 ಫ್ಲೋರ್, ಇಲ್ಲೇ ಒಂದು 100 ಮನೆ ಇದೆ. ಇವ್ರಿಗೆ ರೋಡ್ ಇಲ್ಲ. ಸಮಸ್ಯೆಗೆ ಒಂದು ಮೇನ್ ಪ್ರಾಬ್ಲಮ್ ಅಂದ್ರೆ ಪೊಲಿಟಿಕಲ್ ವಿಲ್ಲಿಂಗ್ನೆಸ್ ಇಲ್ಲ. ಇಲ್ಲಿ ಇನ್ನೊಂದು ಪೊಲಿಟಿಕಲ್ ಸಮಸ್ಯೆನೂ ಇದೆ. ಯಾಕಂದ್ರೆ ಇಲ್ಲಿ ಗೆದ್ದಿರೋರು BJP MLA, BJP MLA ನಮಗೆ ಕಾಂಗ್ರೆಸ್ ಅವ್ರು ಫಂಡ್ ಕೊಡ್ತಾ ಇಲ್ಲ ಅಂತಾರೆ, ಕಾಂಗ್ರೆಸ್ ಅವ್ರು ಮತ್ತೆ ಅವ್ರನ್ನ ಬ್ಲೇಮ್ ಮಾಡ್ತಾರೆ. ಇರೋ ಜನನೇ ಪೊಲಿಟಿಕಲ್ ಮೈಂಡ್ ಸೆಟ್ ಇಂದ ನಮಗೆ ಸಮಸ್ಯೆಗೆ ಪರಿಹಾರ ಅಂತ ಕೇಳೋದನ್ನ ಬಿಟ್ಬಿಟ್ಟು ಇದು ಮಾಡ್ತಾರೆ, ಆ ಕಡೆ ಬೇಕು ಈ ಕಡೆ ಬೇಕು. ನಾವು ಹೋರಾಟ ಮಾಡಿ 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 ನಮಗೂ ಸಾಕಾಗಿದೆ. ಅದಕ್ಕೆ ಫೈನಲ್ ಆಗಿ CMಗೆ ಲೆಟರ್ ಬರೆದು ಬಿಡ್ತೀವಿ, ಅಣ್ಣ ದಯವಿಟ್ಟು ಸ್ವಾಮಿ ರೋಡ್ ಆದ್ರೂ ಹಾಕ್ಸಿ, ಇಲ್ಲ ಅಂದ್ರೆ ನಮ್ ಟ್ಯಾಕ್ಸ್ ನಮ್ಗೆ ಕೊಟ್ಬಿಡಿ. ಈ ಕಡೆ ಚರಂಡಿ ರೋಡ್ಗೆ ರೋಡ್ ನೀಡ್ ಚರಂಡಿಗೆ ಆಗ ಬರೋದು ತಪ್ಪುತ್ತೆ, ನಮ್ ರೋಡ್ ನಾವೇ ಹಾಕೊಂತೀವಿ. ಪ್ರೈವೇಟ್ ಅಲ್ಲಿ ಸುಮಾರು ಜನ ಇದ್ದಾರೆ, ನಾವು ಕಮಿಷನ್ ಕೊಡಂಗಿಲ್ಲ. ನಾವೊಂದು ಡೀಸೆಂಟ್ ಫೀಸ್ ಕೊಟ್ರೆ ಅವ್ರ ಚಾರ್ಜಸ್ ಅನ್ನು ಕೊಟ್ರೆ ಹಾಕ್ಬಿಟ್ಟು ಹೋಗ್ತಾರೆ, ಒಂದಷ್ಟು ವರ್ಷ ಇರುತ್ತೆ ಅಂತ ಹೇಳಕ್ ಬಯಸ್ತೀವಿ ಅವ್ರಿಗೆ.
ಮೇಡಮ್, ಈಗ ಈ ಒಂದು ರಸ್ತೆಯಲ್ಲಿ ಹೆಣ್ಮಕ್ಳಿಗೆ ಎಕ್ಸ್ಪ್ರೆಸ್ ತುಂಬಾ ತೊಂದರೆ ಆಗ್ತಾ ಇದೆ, ಬ್ಯಾಕ್ ಪೇನ್ ಆಗಿರ್ಬೋದು, ಯಾಕಂದ್ರೆ ಇಡೀ ರಸ್ತೆ ಕಂಪ್ಲೀಟ್ ಆಗಿ ಗುಂಡಿಮಯ ಆಗಿದೆ, ಜೊತೆಗೆ ಸರಿಯಾದ ಟೈಮ್ಗೆ ಹಾಸ್ಪಿಟಲ್ ಕೂಡ ಹೋಗೋಕೆ ಸಾಧ್ಯ ಆಗ್ತಾ ಇಲ್ಲ ಅಂತ.
ಅಲ್ಲ, ಈಗ ನಮ್ಮ ಸರ್ಕಾರ ತುಂಬಾ ಭಾಗ್ಯಗಳು ಕೊಟ್ಟಿದೆ. ಯಾರಾದ್ರೂ ಪ್ರೆಗ್ನೆಂಟ್ ಲೇಡೀಸ್ ಹೋದ್ರೆ ಈಗ ನಾರ್ಮಲ್ ಡೆಲಿವರಿ ತುಂಬಾ ಕಷ್ಟ ಇದೆ, ರಸ್ತೆಯಲ್ಲಿ ಹೋದ್ರೆ ಆರಾಮಾಗಿ ಆಗ್ಬಿಡುತ್ತೆ, ಫೀಸೇ ಬೇಕಾಗಿಲ್ಲ ಅಂತ ಭಾಗ್ಯ ನಮ್ಮ ಸರ್ಕಾರ ಕೊಟ್ಟಿದ್ದಾರೆ. ಅದನ್ನ ನಾವು ಉಪಯೋಗಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ರಸ್ತೆಗಳು ನೋಡ್ರಿ, ಬಂದ್ ನೋಡ್ರಿ, ನೀವು ಕಿತ್ಲಾಡೋದು ಬಿಟ್ಟು ನಮ್ಮ ರಸ್ತೆ ಕೊಡ್ರಿ ಫಸ್ಟು. ಮಾನ ಮರ್ಯಾದೆಗಳಿಲ್ಲ ಸರ್ಕಾರಗಳಿಗೆ. ನಾವ್ ಏನ್ ಹೇಳೋಣ ಹೇಳಿ, ಎಷ್ಟು ಬಾಯಿಗಳು ಕೊಡ್ತೀವಿ, ಮಕ್ಳು ಹೋಗ್ತಾರೆ, ಮಕ್ಳು ಮನೆಗೆ ಬರ್ತಾರ ಇಲ್ಲ ಅಂತ ಸಹ ನಮ್ಗೆ ಇವತ್ತು ಗ್ಯಾರಂಟಿ ಇಲ್ಲ. ಯಾರಿಗೆ ಕೊಡ್ತಿದ್ರೆ ಕೊಡ್ರಿ, ಲೈಫ್ ಗ್ಯಾರಂಟಿ ಕೊಡ್ರಿ, ನಿಮ್ ಭಾಗ್ಯಗಳು ನೀವೇ ಇಟ್ಕೊಳ್ರಿ, ಕೊಡ್ರಿ ಲೈಫ್ ಗ್ಯಾರಂಟಿ ಆಗುತ್ತೇನ್ರಿ ನಿಮ್ಗೆ? ಬೆಂಗಳೂರಿನ ಗುಂಡಿ ಸರ್ಕಾರ ಮಾಡಿ ಇಟ್ಟಿದ್ದೀರಾ ನೀವು, ಇನ್ನೊಂದೆರಡು ದಿನ ಹೋದ್ರೆ ಗುಂಡ ಸರ್ಕಾರ ಆಗೋಗ್ಬಿಡುತ್ತೆ. ಈ ತರ ಸರ್ಕಾರಗಳು ನಾವ್ ಎಷ್ಟೇ ಹೇಳಿದ್ರು ಕಿವಿಗಳು ಮುಚ್ಕೊಂಡೇ ಇರ್ತಾರೆ, ಆ ಕಿವಿ ಹೇಳ್ತಾರೆ ಇಲ್ಲ, ಎಮ್ಮೆ ಚರ್ಮ ಆಗೋಗ್ಬಿಟ್ಟಿದೆ ಸರ್ಕಾರಗಳಿಗೆ. ಎಷ್ಟು ಬಾಯಿ ಬಡ್ಕೊಂಡ್ರು ಅಷ್ಟೇ ನಿಮ್ ಬದುಕು ಅಂತ ಸ್ಪಷ್ಟವಾಗಿ DK Shivakumar ಜಿಲ್ಲಾ ಸಚಿವ, ಅದೇ ಉಸ್ತುವಾರಿ ಸಚಿವರವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನೀವ್ ಎಷ್ಟೇ ಬಡ್ಕೊಂಡ್ರೆ ನಾವ್ ಇಷ್ಟೇ ಅಂತ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ.
ಸರ್, ಈಗ ಈ ಒಂದು ರಸ್ತೆ